ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರಿಗೆ ಬಹುಮಾನ ವಿತರಣಾ ಸಮಾರಂಭವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಆನ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಶುಭ ಮುಂಜಾನೆ. ಮೊದಲಿಗೆ ತಮಗೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಶ್ರಮವೂ ನಿನ್ನದೇ, ಸಮಯವೂ ನಿನ್ನದೇ, ಸಾಧಿಸುವ ಛಲವಿದ್ದರೆ ಪ್ರತಿಫಲವೂ ಕೂಡ ನಿನ್ನದಾಗುವುದು ಗೆಳೆಯರೇ. ಈ ರೀತಿಯಾಗಿ ನಾವು ಮೊದಲು ಹೇಳಿ, ಗೌರವಾನ್ವಿತ ಮುಖ್ಯ ಗುರುಗಳೇ, ನನ್ನ ನೆಚ್ಚಿನ ಎಲ್ಲ ಶಿಕ್ಷಕ ವೃಂದವೇ, ನನ್ನ ಗೆಳೆಯ ಗೆಳತಿಯರೇ ಹಾಗೂ ಮುದ್ದು ಮಕ್ಕಳೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ ಅಂಥೇಳಿ ನಾವು ಮೊದಲು ಅವರನ್ನು ಸ್ವಾಗತ ಕೋರಬೇಕು. ಅದಾದ ನಂತರ ಇಂದು ನಾನು ನಿಮ್ಮ ಮುಂದೆ ನಮ್ಮ ಶಾಲೆಯ ಕೇಂದ್ರ ಬಿಂದುಗಳಾದಂತಹ ತಮ್ಮ ದಿನನಿತ್ಯದ ಸಮಯವನ್ನು ನಮಗೆ ಮೀಸಲಿಟ್ಟು ನಮ್ಮ ಏಳಿಗೆಗೆ ಶ್ರಮಿಸುವ ಶ್ರಮಜೀವಿಗಳಾದ ನನ್ನೆಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಹಲವು ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೆವು. ಈ ರೀತಿಯಾಗಿ ಹೇಳಾದ ನಂತರ, ಯಶಸ್ಸಿನ ಮೊದಲನೆಯ ನಿಯಮ ಎಂದೂ ಸೋಲಬೇಡ. ಎರಡನೆಯ ನಿಯಮ, ಮೊದಲನೇ ನಿಯಮವನ್ನು ಎಂದೂ ಮರೆಯಬೇಡ ಎಂದು ಹೇಳುತ್ತಾ ಎಲ್ಲ ಸ್ಪರ್ಧೆಗಳಲ್ಲಿ ತಮ್ಮ ಪರಿಶ್ರಮದಿಂದ ಯಶಸ್ಸು ಕಂಡಂತಹ ಗುರುಗಳಿಗೆ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಅಂಥೇಳಿ ನಾವು ಹೇಳ್ಬೇಕು. ಈ ಥರ ಹೇಳಾದ ನಂತರ ನಾವು ಯಾವ್ಯಾವ ಒಂದು ಆಟಗಳನ್ನು ಆಡಿಸ್ತಿರ್ತೀವೋ ಆ ಆಟಗಳ ಒಂದು ಹೆಸರನ್ನು ಹೇಳಿ ಅವರಿಗೆ ಬಹುಮಾನವನ್ನು ನೀಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಮೊದಲನೆಯ ಆಟ balloon balance with cup pyramid. ಈ ಆಟದಲ್ಲಿ ಪ್ರಥಮ ಬಹುಮಾನ ಪಡೆದಂತಹ ಶಿಕ್ಷಕರು ಡ್ಯಾಶ್ ಡ್ಯಾಶ್ ಮಿಶ್ರವರು. ಇವರಿಗೆ 7ನೇ ತರಗತಿಯ ವಿದ್ಯಾರ್ಥಿನಿಯಾದ ಡ್ಯಾಶ್ ಡ್ಯಾಶ್ ಅವರಿಂದ ಬಹುಮಾನ ವಿತರಣೆ.
ದ್ವಿತೀಯ ಬಹುಮಾನ ಪಡೆದಂತಹ ಶಿಕ್ಷಕರು ಡ್ಯಾಶ್ ಮಿಸ್ರವರು. ಇವರಿಗೆ 6ನೇ ತರಗತಿಯ ವಿದ್ಯಾರ್ಥಿಯಾದ ಡ್ಯಾಶ್ ರವರಿಂದ ಬಹುಮಾನ ವಿತರಣೆ. ಈ ಥರ ಹೇಳಬೇಕು. ಬಹುಮಾನವನ್ನು ನೀಡಿದ ಆದ ನಂತರ ಬಹುಮಾನವನ್ನು ಸ್ವೀಕರಿಸಿದ ಮಿಸ್ರವರಿಗೂ ಹಾಗೂ ಬಹುಮಾನವನ್ನು ನೀಡಿದಂತಹ ವಿದ್ಯಾರ್ಥಿಗೂ ಎಲ್ಲರ ಪರವಾಗಿ ಧನ್ಯವಾದಗಳು ಅಂಥೇಳಿ ನಾವು ತಿಳಿಸ್ಬೇಕು. ಇದೇ ಥರ ಸೇಮ್ ನೀವು ಎಷ್ಟು ಗೇಮ್ಗಳನ್ನು ಆಡಿಸಿರ್ತೀರೋ ಅಷ್ಟು ಗೇಮ್ಗಳ ಹೆಸರನ್ನು ಬರೆದು ಯಾರು ವಿನ್ ಆಗಿರ್ತಾರೋ ಅವ್ರ ಹೆಸರುಗಳನ್ನು ಹೇಳಿ ಈ ಥರ ಹೇಳಬೇಕು ಸ್ನೇಹಿತರೆ. ಅದು ಎಷ್ಟೇ ಆಗಿರಲಿ, 4 ಆಗಿರಲಿ, 8 ಆಗಿರಲಿ, ಈ ಥರ ಹೇಳಬೇಕಾಗತ್ತೆ ಸ್ನೇಹಿತರೆ.
ಮುಂದಿನದಾಗಿ, ಅಜ್ಞಾನವನ್ನು ತೊರೆದು ಎಲ್ಲೆಲ್ಲೂ ಜ್ಞಾನವೇ ಬೆಳಗಲಿ ಎಂಬ ಆಶಯದೊಂದಿಗೆ ಜೀವನದ ಪ್ರತಿಯೊಂದು ಹಂತದಲ್ಲೂ ತಿದ್ದಿ ನಡೆಸುವ ಗುರುಗಳಿಗೆ ಗುರುಗಳ ದಿನಾಚರಣೆಯ ಶುಭಾಶಯಗಳು. ಕಾರುಣ್ಯ ಕಾಯಕದ ಜ್ಯೋತಿಯಾದ ಗುರುವಿಗೆ ಶರಣು. ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಬ್ಬರಿಗೂ ಗುರುವಿನ ಪಾತ್ರ ಬಹಳ ಮಹತ್ವವಾದದ್ದು. ಪ್ರತಿಯೊಬ್ಬರಿಗೂ ಗುರುವಿನ ಅವಶ್ಯಕತೆ ಇದೆ. ಜೀವನದ ಎಲ್ಲ ಹಂತಗಳಲ್ಲಿ ಇದೆ ಎಂದರೆ ಖಂಡಿತ ತಪ್ಪಾಗಲಾರದು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಎಲ್ಲರಿಗೂ ಗುರುವಿನ ಗುಲಾಮರಾಗೋಣ ಎಂದು ಹೇಳುತ್ತಾ, ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಕಾರ್ಯಕ್ರಮ ಎಂದರೆ ಮುಕ್ತಾಯಗೊಳ್ಳಲೇಬೇಕು ಎಂದು ಹೇಳುತ್ತಾ ನನ್ನ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ವಿದಾಯ ಹೇಳುತ್ತೇನೆ. ಧನ್ಯವಾದಗಳು. ಈ ಥರ ನಾವು ಹೇಳಿ ನಾವು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಬಹುಮಾನ ವಿತರಣಾ ಸಮಾರಂಭದ ನಿರೂಪಣೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದಲ್ಲೇ ಈ ಒಂದು ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಈ ವಿಡಿಯೋವನ್ನು ನೋಡಿ ನೀವು ಕೂಡ ಶಿಕ್ಷಕರ ದಿನಾಚರಣೆಯಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಯಾಗಿ ಅಂತ ಹೇಳ್ತೇನೆ ಸ್ನೇಹಿತರೆ. Thank you, thank you for watching.